ಈ ಸಿನಿಮಾನೇ ಒಂಥರ ಲಕ್ಕು. ಈ ಪ್ರಣಯಮು ನನ್ಗೊಂಥರ ಲಕ್ಕು, ಇದೊಂಥರ ನನ್ಗೆ ದೇವರೇನೋ ಗಿಫ್ಟ್ ಕೊಟ್ಟಿರೋ ತರ ಇದೆ. ನಾನು ಏನ್ ಮಾಡ್ಬೇಕಂತ ಹೋದ್ರು ಅದು ತಗೊಳಲ್ಲ, ಅದಾಗ ಅದೇ ಏನ್ ಬೇಕು ಅನ್ನುತ್ತೋ ಅದನ್ನ ತಗೊಳುತ್ತೆ. ಯಾಕೆಂದ್ರೆ ನಾನು ಫಸ್ಟ್ ಹೀರೋಯಿನ್ ಸೆಲೆಕ್ಟ್ ಮಾಡಿದಾಗ ನಾಲ್ಕೈದು ಜನ ಹೀರೋಯಿನ್, rachitaram, ashikaranganath, sonal, ಒಂದು ಹಿಂದಿಯವರೊಂದ್ ಇಬ್ರು ಮೂರು ಜನ ಸೆಲೆಕ್ಟ್ ಮಾಡಿ ಕಾಸ್ಟ್ಯೂಮ್ ಎಲ್ಲ ಪರ್ಚೇಸ್ ಮಾಡಿದೀವಿ. ಎಲ್ಲ ಏನ್ ಶೂಟಿಂಗ್ ಹೊರಡ್ಬೇಕು ಆ ಟೈಮಲ್ಲಿ ನಯನ ಗಂಗೂಲಿ ಅವರು ಸೆಲೆಕ್ಟ್ ಆಗಿದ್ದಾರೆ. ಹೀರೋನು ಅಷ್ಟೇ, ರಾಜ್ ಬರಕ್ಕಿಂತ ಮುಂಚೆ ನಾಲ್ಕೈದು ಜನಕ್ಕೆ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಹೀರೋಯಿನ್ಗೂ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಅದು ಯಾವ್ದು ವಾಪಸ್ ಬಂದಿಲ್ಲ ಇನ್ನು. ಬಟ್ ರಾಜ್ ಬಂದ್ಮೇಲೆ ಈ ಸಿನಿಮಾಗ ಒಂದ್ ಏನೋ ಒಂದು ಈ ರಾಜ್ ಬೇಕಿತ್ತು ಅನಿಸ್ತು ನನಗೆ. ಸಿನಿಮಾ ನೋಡಿದ್ಮೇಲೆ ರಾಜ್ ಬಂದ್ಮೇಲೆ ಅನ್ನಿಸ್ತು. ರಾಜ್ ಫಸ್ಟ್ ಡೇ ನೋಡಿದ್ವಿ, ಇಬ್ರು ಮಾತಾಡಿದ್ವಿ, ಸರ್ ಮಾಡಿ ಸರ್ ಬಿಚ್ಚುಗತ್ತಿ ಮಾಡಿದೀನಿ, ಸೊ ನೆಕ್ಸ್ಟ್ ಹೋರಾಟ ಮಾಡ್ತಾ ಇದ್ದೀನಿ, ನೀವೊಂದು ಚಾನ್ಸ್ ಕೊಟ್ರೆ ನನ್ಗೂ ಖುಷಿ ಇದೆ ಸರ್, ಬನ್ನಿ ರಾಜ್ ಆಫೀಸ್ಗೆ ಅಂದ್ಬಿಟ್ಟು ಕತೆ ಹೇಳಿದ್ವಿ. ಕತೆ ಹೇಳಿ ರಾಜನು ಹಗ್ ಮಾಡಿದ್ರು, ಸ್ಕ್ರಿಪ್ಟ್ ತಗೊಂಡ್ರು, ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಬಂದ್ರು. ಸೊ ಅವ್ರಿಗೂ ಖುಷಿ ಆಯ್ತು. ಅಲ್ಲಿಂದ ಸ್ಟಾರ್ಟ್ ಆಯ್ತು. ರಾಜ್ ನನ್ ಪಿಕ್ಚರ್ ಮಾಡ್ತಿದ್ದೀರಾ, ನಂಗೆ ಗೊತ್ತಿಲ್ಲ ಇದುವರೆಗೂ, ಇನ್ಮೇಲೆ ನೀವೊಂದು ಸ್ಟಾರ್ ಆಗ್ತೀರಾ, ನಮ್ ಪಿಕ್ಚರ್ ನಾವು ಸೈನ್ ಮಾಡಿ ನಾನ್ ಶೂಟಿಂಗ್ ಹೊರಟ್ರೆ ನಿಮ್ಗೆ ಮೂರ್ನಾಲ್ಕು ಫಿಲ್ಮ್ ಸಿಗುತ್ತೆ ಅಂತ ಹೇಳಿದ್ದೆ. ಆಲ್ರೆಡಿ ಅವರು ನಾಲ್ಕು ಫಿಲ್ಮ್ ಕಂಪ್ಲೀಟ್ ಮಾಡ್ಬಿಟ್ಟಿದ್ದಾರೆ, ಇನ್ನೂ ನಾನು ರಿಲೀಸ್ ಮಾಡಿಲ್ಲ. ಸೊ ಎಲ್ಲರೂ ನನಗೇನಂದ್ರೆ ಖುಷಿ, ಮನೋಮೂರ್ತಿ ಸರ್, ಮನೋಮೂರ್ತಿ ಸರ್ ರಾಜ್ ಸಿಕ್ಕಿದ್ರಂತೆ ಎಲ್ಲ ಒಂದ್ ಕಡೆ, ನಿಮ್ಮನ್ನು ಹಿಂಡಿದ್ರ ರುಬ್ಬಿದ್ರ ಅದಕ್ಕೆ ನನಗಂತೂ ನನಗಂತೂ ಹಿಂಸೆ ಕೊಟ್ಬಿಟ್ಟಿದ್ದಾರೆ ಪಾಪ. ನಿಜವಾಗ್ಲೂ ಹೇಳ್ತೀನಿ, ಮನೋಮೂರ್ತಿ ಸರ್ ಮಾತ್ರ ಅದೆಷ್ಟು ಪೇಷನ್ಸ್ ಇದೆಯೋ ನನ್ನ ವಿಚಾರದಲ್ಲಿ, ಚಿತ್ರ ಹಿಂಸೆ ಕೊಟ್ಬಿಟ್ಟಿದ್ದೀನಿ. ಬಟ್ ಸರ್ ನಂಗೆ ಗೊತ್ತಿಲ್ಲ ಸರ್, ಬಟ್ ಅವರು ಆಮೇಲೆ ನನ್ ನನಗೆ ಅವ್ರು ರಿವರ್ಸ್ ಆಗಕ್ ಸ್ಟಾರ್ಟ್ ಆದ್ರು, ಸಾಂಗ್ ಇನ್ನೂ ಚೆನ್ನಾಗ್ ಮಾಡೋಣ, ಇನ್ನೂ ಚೆನ್ನಾಗ್ ಮಾಡೋಣ. ಸೊ ಇದೆಲ್ಲರೂ ಒಬ್ರಲ್ಲ, ಜಯಂತ್ ಸರ್, ನಮ್ ಚಿನ್ಮಯ್ ಅವರು, ಮಂಜು ಸರ್, ಮಂಜು ಸರ್, ಆಮೇಲೆ ಮದನ್ ನರೇಣಿ ಮೇಡಮ್, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್. ನಾನು ಹೇಳ್ದೆ, ಎಲ್ಲಿದ್ರಿ ಮೇಡಮ್, ನಂಗೆ ಸಿಗ್ಲಿಲ್ಲ ನೀವು ಇಷ್ಟು ವರ್ಷ, ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಆ ಕೋರಿಯೋಗ್ರಫಿ. ಅವ್ರಿಬ್ರು ಇರೋ ಇದಕ್ಕೆ ಅಷ್ಟು ಹೆಂಗೆ ರೊಮ್ಯಾಂಟಿಕ್ ಆಗಿ ಮಾಡಿದಾರೆ ಮೇಡಮ್, ತುಂಬಾ thanks, ತುಂಬಾ thanks. ಮತ್ತೆ ನಮ್ ನಾಗೇಶ್ ಆಚಾರ್ಯ ಅವ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ, ಅವರು ಹತ್ತು ವರ್ಷದಿಂದ ಪರಿಚಯ ನನಗೆ. ಯಾವಾಗ್ಲೂ ಫೋನ್ ಮಾಡೋದು, ಹೇಗಿದ್ದೀರಿ ಸರ್ ಅಂತ ಕೇಳೋದು, ಫೋನ್ ಇಡೋದು ಸರ್. ಆಮೇಲೆ ಎಷ್ಟೋ ವರ್ಷಗಳಾದ್ಮೇಲೆ ಈ ಫಿಲ್ಮ್ಗೆ ಏನ್ ಸರ್ ನಾನು ಬರೀ ಫೋನ್ ಮಾಡೋದು ಮಾತಾಡೋದು ಅಷ್ಟೇನಾ, ನೀವಂತೂ ಅರ್ಥ ಮಾಡ್ಕೊಳ್ಳಿ, ನಮಗೊಂದು ಚಾನ್ಸ್ ಕೊಡಿ ಸರ್ ಅಂದ್ರು. ಸೊ ಆ ಮನುಷ್ಯ ಅದೇನೋ ಗೊತ್ತಿಲ್ಲ, ಅದ್ಭುತನೇ ಸೃಷ್ಟಿ ಮಾಡಿದ್ದಾರೆ. ಸೊ ಎಲ್ಲರೂ ನೋಡಿ ಅವ್ರ ಬಗ್ಗೆನೇ ಹೊಗಳ್ತಿದ್ರು. ನಾನು ಹೇಳಿದ್ದೆ, ಫಸ್ಟ್ ಅವ್ರು ಕರ್ಕೊಂಡು ಊಟಿಗೆ ಹೋದ್ವಿ. ಊಟಿಗೆ ಹೋಗಿ ಪಾಪ ಹೆಲ್ತ್ ಇಶ್ಯೂ ಹೋಗ್ಬೇಕಾದ್ರೆ ಇವು ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗುನು ಆಮ್ಲೆಟ್ ಹಾಕ್ತಾನೆ ಇದ್ದಾನೆ. ನಾನ್ ದತ್ತನಿಗೆ ಹೇಳ್ದೆ, ದತ್ತನ ಏನ್ ದತ್ತನ ಕ್ಯಾಮ್ರಾಮನ್ ಲೊಕೇಶನ್ ಅವ್ರ ತಾನೇ ನೋಡ್ಬೇಕು, ಹೆಂಗೆ ದತ್ತಣ್ಣ ಅಂತ. ಆಮೇಲೆ ಪಾಪ ಅವ್ರಿಗೆ ಹೆಲ್ತ್ ಇಶ್ಯೂ ಇತ್ತು, ನಾನ್ ಬೇಡ ಇವ್ರು ತೆಗ್ದಾಕ್ಬಿಡೋಣ. ಇದಕ್ಕೂ ಅಷ್ಟೇ ಸರ್, ನಾಲ್ಕು ಜನ ಕ್ಯಾಮ್ರಾಮನ್, ನಾಲ್ಕು ಜನ ಕ್ಯಾಮ್ರಾಮನ್ಗೂ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಕೊನೆಗೆ ಇವ್ರು ಬಂದಿದ್ದಾರೆ. ಆರ್ಟಿಸ್ಟ್ಗಳು ಅಷ್ಟೇ, ಒಂದೊಂದು ಮದರ್ ಕ್ಯಾರೆಕ್ಟರ್, ಹೀರೋಯಿನ್ ಮದರ್ ಕ್ಯಾರೆಕ್ಟರ್ಗೂ ನಾಲ್ಕ್ ನಾಲ್ಕು ಜನ.
ಅಲ್ಲ, ನೀವು ಅಡ್ವಾನ್ಸ್ ಕೊಟ್ಟಿರೋದ್ರಲ್ಲೇ ಒಂದ್ ಸಿನಿಮಾ ಮುಗಿತಿತ್ತಾ ಅಂತ.
ಕತೆ ಎಲ್ಲ ಜೀವನದ ಆ ಪ್ರೋಗ್ರಾಮ್ ಎಲ್ಲ ಬಂತು ಜಟಕಾ ಬಂಡಿ ಪ್ರೋಗ್ರಾಮ್ ಅಂತ ಗೊತ್ತಿರ್ತಿಲ್ಲ.
ಸಾಂಗ್ ರೆಕಾರ್ಡಿಂಗ್ ಮಾಡ್ಬೋದು. ಸೊ ಸೊ ಈಗ ಆಗಿದೆ ಸರ್ ಫಿಲಿಮ್. ಫಿಲಿಂ ಬಗ್ಗೆ ಏನೋ ಒಂದು ಒಲವಿದೆ ನನಗೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.